ಅನ್ನಿಸ್ತಿತ್ತು ಅಲ್ವಾ? ಬಹಳ ಒಂದು ಇನ್ಸ್ಪಿರೇಷನ್ ಅವರು. 40 ವರ್ಷಗಳ ಸುದೀರ್ಘ ಸಿನಿ ಪಯಣ, 500ಕ್ಕೂ ಹೆಚ್ಚು ಚಿತ್ರಗಳು ಅಲ್ವಾ? ಅವರು ನೆನಪಾಗೋದೇನು ಪರಮೇಶಿಯಾಗಿ ನೆನಪಾಗ್ತಾರೆ. ಪರಮೇಶಿ ಪ್ರೇಮ ಪ್ರಸಂಗದಲ್ಲಿ ಮಧುಸೂದನಾಗಿ ಗೌರಿ ಗಣೇಶ, ಹೀಗೆ ಇಷ್ಟೆಲ್ಲ ಹಲವಾರು
ಮಹಾನ್ ಕಲಾವಿದ, ಕನ್ನಡದ ಹೆಮ್ಮೆ ರಮೇಶ್ ಭಟ್.
ಚಿತ್ರಗಳು.
ಜನವರಿ 7, 1946 ಕುಂದಾಪುರದಲ್ಲಿ ಜನಿಸಿದ ರಮೇಶ್ ಭಟ್ ಕನ್ನಡ ರಂಗಭೂಮಿ ಹಾಗೂ ಚಿತ್ರರಂಗದ ಗೌರವಾನ್ವಿತ ಹಿರಿಯ ನಟರು, ನಿರ್ದೇಶಕರು ಮತ್ತು ಬಹುಮುಖ ಕಲಾವಿದರು. ಬಾಲ್ಯದಲ್ಲಿ ನಾಟಕಗಳಲ್ಲಿ ಆಸಕ್ತಿ ಬೆಳೆದ ಅವರು ನಂತರ ಬೆಂಗಳೂರಿಗೆ ಬಂದು ಎಸ್ಡಿಎಂ ಪಾಲಿಟೆಕ್ನಿಕ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮಾ ಪೂರ್ಣಗೊಳಿಸಿದರು. ಸ್ಪಂದನ, ನಟರಂಗ, ಬೆಳಕು ಮೊದಲಾದ ಪ್ರಮುಖ ರಂಗಭೂಮಿ ತಂಡಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ತಮ್ಮ ಕಲಾ ಜೀವನಕ್ಕೆ ಹೊಸ ಹುರುಪು ನೀಡಿದರು.
ಈಗ ಹೃದಯ ತುಂಬಿದ ಅಭಿನಂದನೆಗಳು. ಈಗ ಒಂದು ಫೋಟೋನ ನೋಡಿದ್ರಿ, ಅದರಲ್ಲಿ.
ಮತ್ತು ಸಭಾಂಗಣದಲ್ಲಿ ಕುಳಿತಿರುವ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ರಾಜ್ಯೋತ್ಸವದ ಶುಭಾಶಯಗಳು. ತುಂಬ ಖುಷಿಯಾದಾಗ ಮಾತು ಹೊರಡೋದು ಕಷ್ಟ. ನನಗೆ ಹತ್ತಾರು ಕಾರಣದಿಂದ ಮಾತು ಬರೋದಿಲ್ಲ. ಜೊತೆಗೆ ಕನ್ನಡದ ಬಗ್ಗೆ, ಕನ್ನಡದ ನಾಡಿನ ಬಗ್ಗೆ, ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ಸವಿಸ್ತಾರವಾಗಿ ಅಧ್ಯಕ್ಷರು ಮಾತಾಡಿದರು, ಕಟ್ಟಿಯವರು ಮಾತಾಡಿದರು. ಸೊ ನಾನು ಹೊಸದಾಗಿ ಹೇಳುವಂಥದ್ದು ಏನೂ ಇಲ್ಲ. ನನಗೆ ಮಾತು ಯಾಕೆ ಕಷ್ಟ ಅಂದರೆ, 50 ವರ್ಷದಿಂದ, 51 ವರ್ಷದಿಂದ ಬೇರೆ ಯಾರೋ ಬರೆದುಕೊಟ್ಟ ಸಂಭಾಷಣೆ, ಯಾರೋ ಹೇಳಿಕೊಟ್ಟ ಮಾತುಗಳು, ಯಾರೋ ಶೃಂಗಾರ ಮಾಡಿದ ನನ್ನ ಮುಖ. ಶೃಂಗಾರ ಅಂದ್ರೇನು? ಭಿಕ್ಷುಕನ ಪಾತ್ರಕ್ಕೆ ಗಡ್ಡಾಣ್ಸು, ಕಣ್ಣಲ್ಲೆಲ್ಲ ಹಿಕ್ಕು ಕೂರ್ಸು, ಆ ಥರದ್ದೇ ಅವಸ್ಥೆ. ಅದೆಲ್ಲ ಹಾಕ್ಕೊಂಡು ಆ ರೀತಿ ಮಾತಾಡ್ದವ್ರು. ಇಲ್ಲಿ ಮಾತಾಡೋದಕ್ಕೆ ಯಾರು ಬರ್ಕೊಟ್ಟಿಲ್ಲ ನನಗೆ. ಬರ್ಕೊಟ್ಟಿದ್ದಿದ್ರೆ ನಾನು 2 ನಿಮಿಷ ನೋಡಿ 5 ಪೇಜೋ 10 ಪೇಜೋ ಅಷ್ಟನ್ನು ಮಾತಾಡುವಂಥ ಒಂದು ಅಭ್ಯಾಸ ನನಗಾಗಿದೆ. ತುಂಬ ಖುಷಿಯಾಗಿದೆ. ಈ ಕಾಸಿಯ ಸಂಸ್ಥೆಗೆ ನಾನು ಕೂಡ ಒಬ್ಬ ಮೆಂಬರ್.
ನಮ್ಮ ಕಾಸಿಯ ಅನ್ನೋ ಒಂದು ಭಾವನೆ. ಹಾಗಾಗಿ ನಾನು ಬರೋದಕ್ಕೆ ಒಪ್ಕೊಂಡೆ. ಅದಕ್ಕೆ ಒತ್ತಾಯ ಮಾಡಿದ್ದು ನನ್ನ ಸ್ನೇಹಿತ, ಕ್ಲಾಸ್ಮೇಟ್ ಶಿವಶಂಕರ್. ಅವರೇನು ಮನೆಗೆ ಹೋದ್ರು ಅಂತ ಕಾಣುತ್ತೆ. ಕರೆಕ್ಟ್, ಹೋಗಿದ್ದಾರೆ. ಅವ್ರ ಮೊಮ್ಮಗಳು ಬಂದಿದ್ದಾರೆ ಅಂತ ಏನೋ ಹೇಳ್ತಿದ್ರು. ಅವರ ಒತ್ತಾಯದ ಮೇರೆಗೆ ನಾನು ಒಪ್ಕೊಂಡೆ. ತುಂಬ ಖುಷಿಯಾಯಿತು. ಎಲ್ಲದಕ್ಕಿಂತ ಹೆಚ್ಚು ಖುಷಿಯಾಗಿದ್ದು ನಮ್ಮ ಕನ್ನಡ ಬಾವುಟದ ಬಣ್ಣ, ಅರಿಶಿನ ಕುಂಕುಮ ಎಲ್ಲರ ಶಿರಸ್ಸಿನ ಮೇಲೆ ಅದಿರೋದು ನೋಡಿ, ಇದು ನಿಜಕ್ಕೂ ಕನ್ನಡದ ಹಬ್ಬ ಅನ್ನುವಷ್ಟು ಖುಷಿಯಾಯಿತು. ಈ ರಾಜ್ಯೋತ್ಸವ ನಮ್ಮ ಖುಷಿಗೆ ಇದು ನಾಡ ಹಬ್ಬವಾಗಿದೆ. ಬೇರೆ ಯಾವ ರಾಜ್ಯದಲ್ಲೂ ಅವರವರ ಭಾಷೆಯ ಹಬ್ಬಗಳನ್ನು ಮಾಡಲ್ಲ, ನಾವು ಮಾತ್ರ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಸಿರಿ ಸಂಪತ್ತು, ನಮ್ಮ ಸಂಸ್ಕಾರದ ಸಂಪತ್ತು, ನಮ್ಮ ಸಂಸ್ಕೃತಿಯ ಸಂಪತ್ತು ಒಂದು ಬಹಳ ಅದ್ಭುತವಾದ್ದು. ಕವಿಗಳ ಬಗ್ಗೆ, ಎಲ್ಲರ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಎಲ್ಲರೂ ಒಂದು ಸ್ಲೋಗನ್ ಹೇಳ್ತಾರೆ, ಕನ್ನಡವನ್ನು ಬಳಸಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬಳಸಿ ಅಂತ. ಅದು ನಿಜ. ಆದರೆ ಕನ್ನಡವನ್ನು ಬೆಳೆಸೋಕ್ಕೆ ನಾವುಗಳು ಅಶಕ್ತರು. ಕಾರಣ ಏಕೆಂದರೆ ನಮ್ಮ ಬೆಂಗಳೂರಲ್ಲಿ ಕನ್ನಡಿಗರು ಇರೋದೇ 21% ಏನೋ ಅಷ್ಟೇ ಜನ. ಬೇರೆ ಇರೋರೆಲ್ಲರೂ 77% ಜನ ಕನ್ನಡೇತರರು. ಯಾಕೆಂದ್ರೆ ಕರ್ನಾಟಕ ಬಹಳ ಕ್ಷೇಮವಾದ ಒಂದು ರಾಜ್ಯ. ಇಲ್ಲಿ ಪ್ರವಾಹ ಆಗಲ್ಲ, ವಾಯುವ್ಯ ವಿಪರೀತ ಇಲ್ಲ, ರಾಯಟ್ಸ್ ಇಲ್ಲ, ನಕ್ಸಲೇಟ್ಸ್ ಇಲ್ಲ, ಉಗ್ರಗಾಮಿಗಳು ಅವಾಗವಾಗ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಒಂದು ಸಣ್ಣ ಪುಟ್ಟ ಅನಾಹುತಗಳಾಗುತ್ತೆ. ಅದು ಬಿಟ್ಟರೆ ಎಲ್ಲವೂ ಸಮೃದ್ಧಿಯಾಗಿದೆ. ಅದು ದೊಡ್ಡ ಹೆಮ್ಮೆ. ನಾವು ಕನ್ನಡ ನಾಡಿನಲ್ಲಿ ಹುಟ್ಟಿರೋದೇ ನಾವು ಪುಣ್ಯ ಮಾಡಿ ಈ ಜಾಗದಲ್ಲಿ ಹುಟ್ಟಿದ್ದೀವಿ. ಈ ಜಾಗ ನಮ್ಮದು ಅನ್ನೋ ಭಾವನೆ ಇದೆ. ನಮ್ಮ ಭಾಷೆ, ನಮ್ಮ ಮನೆ, ನಮ್ಮ ರಸ್ತೆ, ನಮ್ಮ ಕಾಶಿಯ. ಈ ನಮ್ಮ ನಮ್ಮ ಅನ್ನೋದು ನಮ್ಮ ಭಾಷೆಯಲ್ಲೂ ನಮ್ಮ ಭಾಷೆ ಅನ್ನೋ ಅಭಿಮಾನ ಎಲ್ರಿಗೂ ಇರಬೇಕು.
ಆಗ ಮಾತ್ರ ಕನ್ನಡ ಅದರಷ್ಟದೇ ಬೆಳೆಯುತ್ತೆ. ಒಂದು ಎಲ್ಲರ ಹತ್ರ ನನ್ನ ಸವಿನಯ ಪ್ರಾರ್ಥನೆ ಅಂದರೆ, ಪ್ರತಿಯೊಬ್ಬರು ಒಂದಾದರೂ ಕನ್ನಡ ಪತ್ರಿಕೆನ ಮನೆಗೆ ತರಿಸ್ಬೇಕು. ಮನೆಯಲ್ಲಿರುವ ಮಕ್ಕಳಿಗೆ ಪ್ರತಿದಿನ ಅದರಲ್ಲಿ ಯಾವುದಾದ್ರೂ ಒಂದು ವಿಷಯ, ಒಂದು ಪ್ಯಾರ ಅದನ್ನು ಬರೆಯೋದಕ್ಕೆ ಹೇಳಬೇಕು, ಮತ್ತೆ ಓದೋದಕ್ಕೆ ಹೇಳಬೇಕು. ಜೊತೆಗೆ ನಾವಿರೋದೇ 27% ಅಲ್ಲ, ಈ 77% ಎಲ್ಲ ಯಾರ್ಯಾರಿದ್ದಾರೆ ಅಂತ ನಿಮಗೆ ಗೊತ್ತು. ಅವ್ರ ಮೇಲೆ ನನ್ನ ಕೋಪ ಇಲ್ಲ. ಇದು ಶಾಂತಿಯ ತೋಟ, ಯಾರು ಬೇಕಾದರೂ ಬರ್ಬೋದು ಹೋಗ್ಬೋದು, ಆ ಥರದ್ದೇನು ಕಟ್ಟುನಿಟ್ಟಿನ ಯಾವುದೋ ಆಜ್ಞೆಗಳಿಲ್ಲ. ಆದರೆ ಒಂದು ಋಣ ಅಂತ ಇದೆ, ಸಾಲದ ಋಣ. ಅವನ ಹತ್ರ ತಗೊಂಡ್ಬಿಟ್ಟಿದ್ದೇನಪ್ಪ ಒಂದು 1000 ರೂಪಾಯಿ ಸಾಲ, ಈ ಸಾತಿ ಏನಾದ್ರು ಬೋನಸ್ ಬಂದರೆ ಆ ಸಾಲ ತೀರಿಸ್ಬಿಡ್ಬೇಕು, ಋಣ ತೀರಿಸ್ಬಿಡ್ಬೇಕು ಅಂತ ನಾವುಗಳು ಮಾತಾಡ್ತೀವಿ. ಸಾಲದ ಋಣ ಜೊತೆಗೆ ನೆಲದ ಋಣ, ಜಲದ ಋಣ, ಭಾಷೆಯ ಋಣ ಎಲ್ಲವೂ ಇದೆ. ಆ ಋಣಗಳನ್ನು ತೀರಿಸೋದು ಹೇಗೆ? ನಾವ್ಯಾರು ಸಾಹಿತ್ಯ ಬರೀಬೇಕಾಗಿಲ್ಲ, ಕವನ ಬರೀಬೇಕಾಗಿಲ್ಲ, ಅಥವಾ ದಿನ ಎಲ್ಲ ಕೂತ್ಕೊಂಡು ಕಾದಂಬರಿ ಓದ್ತಾ ಕೂತಿರ್ಬೇಕಾಗಿಲ್ಲ. ಯಾಕೆಂದ್ರೆ ಇವತ್ತು ದುನಿಯಾ ಬಹುತ್ ಕಾಸ್ಟ್ಲಿ ಹೈ ಅಂತ ಮಾತಾಡ್ತಿರ್ತಾರೆ ಅವರೆಲ್ಲ, ಎಲ್ರಿಗೂ ದುಬಾರಿನೇ. ಸೊ ಗಂಡ ಹೆಂಡತಿ ಇಬ್ಬರು ದುಡಿಯೋಕೆ ಹೋಗ್ಬೇಕೀಗ. ಆ ಥರ ಪರಿಸ್ಥಿತಿಲಿ ಅದೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಮಾಡ್ಬೋದಲ್ಲ, ಕನ್ನಡೇತರರಿಗೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಕನ್ನಡದ ಮಾತನ್ನು ಅವರಿಗೆ ಹೇಳ್ಕೊಡ್ಬೇಕು, ಅವರಿಗೆ ಅದು ಬಾಯ್ಪಾಠ ಆಗಬೇಕು. ಕನ್ನಡವನ್ನು ಅವರಿಗೆ ಕಲಿಸುವ ಒಂದು ಕೆಲಸವನ್ನ ಎಲ್ಲರೂ ಮಾಡಿದ್ರೆ ಕನ್ನಡ ಸೇವೆ ಮಾಡಿದಾಗೆ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ನಮ್ಮದು ಅನ್ನೋ ಅಭಿಮಾನ ಇರಬೇಕಲ್ಲ. ನಾವು ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀವಿ, ನಮ್ಮಲ್ಲಿ ಜೋಗ ಜಲಪಾತ ಇದೆ, ಕುವೆಂಪು ಇದ್ರು, ಬೇಂದ್ರೆಯವರಿದ್ರು, ಪಂಪ ಇದ್ದ, ಹೀಗೆ ಅದನ್ನೇ ಹೇಳ್ಕೊಂಡು ಕಾಲ ಕಳೆಯೋದ್ರಲ್ಲಿ ಕನ್ನಡ ಬೆಳೆದು ಬಿಡಲ್ಲ. ನಮ್ಮ ಹಿರಿಮೆಗೆ ಹೇಳ್ಬೋದು, 8 ಕವಿಗಳಿಗೆ ಜ್ಞಾನಪೀಠ ಅವಾರ್ಡ್ ಬಂದಿದೆ, ಬೇರೆ ಯಾವ ರಾಜ್ಯಕ್ಕೂ ಬಂದಿಲ್ಲ ಇಷ್ಟು. ಸೊ ಅದೆಲ್ಲ ನಮ್ಮ ಹೆಮ್ಮೆ. ಅದನ್ನೇ ನಾವು ಹೇಳ್ತಾ ಹೇಳ್ತಾ ಕಾಲ ಕಳೆದ್ಬಿಟ್ರೆ ಕನ್ನಡದ ಸೇವೆ ಆಗಲ್ಲ. ಈಗ ಈ ಹಬ್ಬ ಕನ್ನಡದ ಬಾವುಟನ ಕಣ್ಣು ಬಿಟ್ರೆ ಈ ಚೇರ್ ತುಂಬ ಇದ್ರು ಈಗೆಲ್ಲ ಪ್ರಶಸ್ತಿ ತಗೊಂಡು ಊರಿಗೆ ಹೋಗ್ಬೇಕು ಅನ್ನೋ ಅವರೆಲ್ಲ ಹೋಗಿದ್ದಾರೆ. ಇದು ಒಂದು ಕನ್ನಡದ ಹಬ್ಬದ ಸಂಕೇತ, ಒಂದು ಸೌಂದರ್ಯ.
ಒಂದು ಸಡಗರ. ಇದನ್ನು ನೋಡಿ ನಂಗೆ ತುಂಬ ಖುಷಿಯಾಗಿದೆ. ನಾನು ತುಂಬ ಮಾತಾಡಲ್ಲ, ಇನ್ನೂ ಬಹುಮಾನ ಸ್ವೀಕರಿಸೋರಿದ್ದಾರಂತೆ. ನಾನು ಶಿವಶಂಕರ್ಗೆ ಧನ್ಯವಾದಗಳು ಹೇಳ ಅಥವಾ ನಿರ್ದೇಶಕರಾದ ಅಧ್ಯಕ್ಷರು ನಮಗೆ ಅವ್ರ ಜೊತೆಲೇ ಕೆಲಸ ಮಾಡೋರು ನಿರ್ದೇಶಕರು ಅಂತ ಗಣೇಶ್ ರಾವ್ ಅವ್ರಿಗೆ ಧನ್ಯವಾದಗಳು ಹೇಳೋದ ಅಥವಾ ಇಡೀ ಕಾಸಿಯ ತಂಡಕ್ಕೆ ನನ್ನ ತುಂಬ ಧನ್ಯವಾದಗಳು. ತುಂಬ ಖುಷಿಯಾಗಿದೆ, ಸಂತೋಷ ಆಗಿದೆ. ಒಳ್ಳೆಯದಾಗಲಿ ಎಲ್ರಿಗೂ. ನಗ್ನಗ್ತಾ ಬಾಳಿ. ಕನ್ನಡವನ್ನು ಕನ್ನಡ ಬರದೇ ಇರೋರಿಗೆ, ಕನ್ನಡ ಮಾತಾಡದೇ ಇರೋರಿಗೆ ಬೈದು ಒಂದು ಮಾತನ್ನು ಕಳಿಸ್ಬೇಕು. ಯಾಕೆಂದ್ರೆ ಇವತ್ತು ಬಜಾರ್ಗೆ ಹೋಗಿ ಒಂದು ತರಕಾರಿ ತಗೊಳ್ಳೋಕೆ ಕೇಳಿದ್ರೆ ಎಷ್ಟಪ್ಪ ಅಂದ್ರೆ ಪಾವ್ ಕಿಲೋ 10 ರೂಪಾಯಿ ಅಂತಾನೆ. ಅವನಿಗೆ ಅಷ್ಟು ದಿಮಾಕಿದ್ರೆ ನಮಗೆ ನಮ್ಮ ನೆಲದಲ್ಲಿ ನಮ್ಮ ಭಾಷೆಯ ಬಗ್ಗೆ ನಮಗೆ ಯಾಕೆ ದಿಮಾಕ್ ಇರಬಾರ್ದು? ಇದು ನನ್ನ ಪ್ರಶ್ನೆ. ಇಷ್ಟೇ ನಾನು ಹೇಳೋದು, ಬೇರೆ ಏನು ಹೇಳಲ್ಲ. ಕನ್ನಡದ ಬಗ್ಗೆ ನಮ್ಮದು ಅನ್ನೋ ಹೆಮ್ಮೆ, ಅಭಿಮಾನ ಎಲ್ಲವೂ ನಮ್ಮ ಹತ್ರ ಇದ್ರೆ ಮಾತ್ರ ಕನ್ನಡ ಶಾಶ್ವತವಾಗಿ ಉಳಿಯುತ್ತೆ. ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ಶಂಕರ್ನಾಗ್ ಬಗ್ಗೆ ಮಾತಾಡೋ ವೇದಿಕೆ ಅಲ್ಲ, ಈಗಾಗಲೇ ತಡವಾಗಿದೆ. ಮಾತಾಡ್ಬೋದಾ ಸರ್? ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ಕನ್ನಡದ ಶ್ರೇಷ್ಠ ನಟ, ಶ್ರೇಷ್ಠ ನಿರ್ದೇಶಕ, ಅವನಂತ ಮಾನವೀಯತೆ ಇದ್ದಂಥ ಮನುಷ್ಯನ ನಾನು ಭೇಟಿಯಾಗಿಲ್ಲ. 12 ವರ್ಷ ಅವರ ಜೊತೆಯಲ್ಲೇ ಇರುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಗೆಳೆಯರು ತುಂಬ ಇರ್ತಾರೆ, ಆತ್ಮೀಯ ಗೆಳೆಯರು ಕೆಲವೇ ಜನ ಇರ್ತಾರೆ. ಅದರಲ್ಲಿ ಆ ಕೆಲವರಲ್ಲಿ ಮೊದಲನೆಯವನು ಶಂಕರ್ ನಾಗ್. ಆತ ಸೃಷ್ಟಿಕರ್ತ. ಇದ್ದಕ್ಕಿದ್ದಾಗೆ ಏನೋ ಸೃಷ್ಟಿ ಮಾಡಿಬಿಡ್ತಾನೆ. ಶೂಟಿಂಗ್ ಮಾಡ್ತಾ ಇರ್ತೀವಿ, ರಾತ್ರಿ 9 ಗಂಟೆ ಆಗಿರುತ್ತೆ. ತಕ್ಷಣ ಅವ್ರಿಗೆ ಒಂದು ಪಟಾಕಿ ಸೀನು ಇಟ್ಬಿಡೋಣ, ಯಾರಾದರೂ ಹೋಗ್ರಪ್ಪ ರಮೇಶ ಬಾಯಲ್ಲಿ ಹೋಗಿ ದೊಡ್ಡ ದೊಡ್ಡ ಹೂವಿನ ಪಾಟು ಯಾವ ಬಿಗ್ಗೆಸ್ಟ್ ಸೈಜ್ ಏನಿದೆ ಅದೊಂದು 25 ತಂದ್ಬಿಡು ಅಂತ. ನಾವೆಲ್ಲಿರ್ತೀವಿ? ಸಿಂಗಸಂದ್ರ ಬೆಟ್ಟದಲ್ಲಿ ಇರ್ತೀವಿ. ಸಿಟಿಗೆ ಬರೋಕ್ಕೆ 1.5 ಗಂಟೆ ಬೇಕು. 10:30 ಆಯಿತು. ಅಂಗಡಿಗಳು ತೆಗೆದಿರುತ್ತಾ? ಅವನಿಗೆ ಪ್ರಾಕ್ಟಿಕಲ್ ಅರ್ಥ ಆಗಲ್ಲ. ಬೇಕು ಅಂದರೆ ಬೇಕು. ಇದ್ದಕ್ಕಿದ್ದಂಗೆ 200 ಬಿಳಿ ಪಾರಿವಾಳ ಬೇಕು ಅಂತ.
ಬಿಳಿದೇ ಹೆಂಗೆ ಸಿಕ್ಕುತ್ತೆ? ಅದು 200, 5 10 ಹೆಂಗೋ 3 ಅಂಗಡಿ ಹುಡುಕಿ ತರ್ಬೋದು. ಆ ಥರ ಒಬ್ಬ ಸೃಷ್ಟಿಕರ್ತ. ಅವ್ರು ಮಾಡಿದ ಸಿನಿಮಾ ಎಲ್ಲ 30 ವರ್ಷಕ್ಕೆ ಮುಂದಿನದನ್ನು ಯೋಚನೆ ಮಾಡಿ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೆಟ್ರೋ ಬೆಂಗಳೂರಿಗೆ ತರಬೇಕು ಅಂತ ಅವ್ರು ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿ ಟೆಕ್ನಿಷಿಯನ್ಸ್ನೆಲ್ಲ ಸ್ವಂತ ಖರ್ಚು 11-12 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನೆ. ನಾವೇ ಆ ಟೆಕ್ನಿಷಿಯನ್ ಜೊತೆ ಓಡಾಡಿದ್ದು. ಸಿಂಗಾಪುರದಿಂದ ಬಂದಿದ್ರು, ಆಸ್ಟ್ರೇಲಿಯಾದಿಂದ ಬಂದಿದ್ರು, ಸರ್ವೆ ಮಾಡಿಸಿ ಎಲ್ಲ ಮಾಡಿದ್ರು. ಸರ್ಕಾರ ಒಪ್ಪಿಗೆ ಕೊಡಲಿಲ್ಲ. ನಮ್ಮ ದುರದೃಷ್ಟ, ರಾಜ್ಯದಲ್ಲಿ ಒಂದು ಸರ್ಕಾರ, ಸೆಂಟ್ರಲಲ್ಲಿ ಇನ್ನೊಂದು ಸರ್ಕಾರ. ಈ ದೃಷ್ಟಿಯಿಂದ ಅದಾಗಲಿಲ್ಲ. ಆದರೆ ಈಗ ಮಾಡಿದ್ದಾರೆ. ಒಂದು ಸ್ಟೇಷನ್ಗೆ ಶಂಕರ್ನಾಗ್ ಹೆಸರಿಡುವಂತ ಬುದ್ಧಿ ನಮ್ಮ ಸರ್ಕಾರದವ್ರು ಯಾರಿಗೂ ಬಂದಿಲ್ಲ. ಅದು ವಿಷಾದ. ಶಂಕರ್ನಾಗ್ ಬಗ್ಗೆ ಹೇಳಕ್ಕೆ ನಾನು ದಿನ ಎಲ್ಲ ಮಾತಾಡ್ತೀನಿ, ತುಂಬ ತಡವಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.